ಹಾಯ್ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಜನತೆಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಸ್ವಾಗತ Cheluvinakampu ಚಾನಲಿಗೆ. ನಾನು ವರ್ಷ. ನಾನಿವತ್ತು ಇಲ್ಲಿ ನನ್ನ ವಿಡಿಯೋದಲ್ಲಿ ಸ್ಕಿನ್ ಟೈಪ್ನ ಯಾವ ರೀತಿ ಕಂಡಿಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡೋಕೆ ಬಂದಿದ್ದೀನಿ. ಆ್ಯಂಡ್ ಆ ಸ್ಕಿನ್ ಟೈಪ್ಸ್ ಕಂಡಿಡ್ಕೊಳ್ಳೋದ್ರಿಂದ ನಮಗೆಲ್ಲ ಏನು ಉಪಯೋಗ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ಕಿನ್ ಟೈಪ್ಸ್ ಏನಕ್ಕೆ ಬೇಕು ಅಂತ ಅಂದರೆ, ನಮ್ಮ ಸ್ಕಿನ್ ಬೇರೆ ಬೇರೆ ವಿಧವಾಗಿರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಸ್ಕಿನ್ ಇರುತ್ತೆ. ಸೊ ಅದರಿಂದ ಒಬ್ಬೊಬ್ರಿಗೆ ಒಬ್ರಿಗೆ ಸೂಟ್ ಆಗುವಂಥ ಪ್ರಾಡಕ್ಟ್ಸ್ ಇನ್ನೊಬ್ರಿಗೆ ಸೂಟ್ ಆಗಲ್ಲ. ಸೊ ಹಾಗಾಗಿ <coughs> ಸಾರಿ ಸೊ ಹಾಗಾಗಿ ನಮಗೆ ನಮ್ಮ ಸ್ಕಿನ್ನಿಗೆ ಯಾವ ರೀತಿಯ ಪ್ಯಾಕ್ ಇರ್ಬೋದು, ಕ್ರೀಮ್ಸ್ ಇರ್ಬೋದು, ಮಾಸ್ಕ್ಸ್ ಇರ್ಬೋದು ಸೂಟ್ ಆಗತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ನಮ್ಮದು ಯಾವ ರೀತಿಯಾದ ಸ್ಕಿನ್ ಇದೆ ಅನ್ನೋದನ್ನು ಮೊದಲು ತಿಳ್ಕೊಬೇಕು. ಅದರಿಂದ ನಮ್ಮ ಸ್ಕಿನ್ನಿಗೆ ಎಷ್ಟು ಬೆನಿಫಿಟ್ಸ್ ಆಗ್ತಿದೆ ಅನ್ನೋದು ತುಂಬ ಅಗತ್ಯವಾಗಿ ತಿಳ್ಕೊಂಡಂಗಿರತ್ತೆ ನಾವು ನಮ್ಮ ಸ್ಕಿನ್ ಟೈಪ್ಸ್ನ ತಿಳ್ಕೊಂಡ್ರೆ. Because ನಮ್ಮದು ಆಯ್ಲಿ ಸ್ಕಿನ್ ಇರುತ್ತೆ, ನಾವು ಡ್ರೈ ಸ್ಕಿನ್ ಮಾಸ್ಕ್ ಹಾಕ್ತಾ ಇರ್ತೀವಿ, ಡ್ರೈ ಸ್ಕಿನ್ ಕ್ರೀಮ್ಸ್ ಯೂಸ್ ಮಾಡ್ತಾ ಇರ್ತೀವಿ ಅಂದರೆ ಅದರಿಂದ ನಮ್ಮ ಸ್ಕಿನ್ನಿಗೆ ಬೆನಿಫಿಟ್ಸ್ ಯಾವುದೂ ರೀತಿಯ ಆಗಿ ಆಗೋದಿಲ್ಲ. Then ಅದರಿಂದ ಫುಲ್ ಡಿಸ್ಅಡ್ವಾಂಟೇಜಸ್ಸೇ ಜಾಸ್ತಿ ಇರುತ್ತೆ ನಿಮ್ಮ ಸ್ಕಿನ್ನಿಗೆ. ಸೊ ಹಾಗಾಗಿ ಸ್ಕಿನ್ ಟೈಪ್ಸ್ ತಿಳ್ಕೊಳ್ಳೋ ಅಂಥದ್ದು ತುಂಬ ಮುಖ್ಯವಾಗಿರುತ್ತೆ ಮೊದಲಿಗೆ. ಸೊ ಈಸಿಯಾಗಿ ಸಿಂಪಲ್ ಟೆಕ್ನಿಕ್ಸ್ನ ಹೇಳ್ತಾ ಇದ್ದೀನಿ, ನಮ್ಮ ಸ್ಕಿನ್ ಟೈಪ್ಸ್ ಯಾವ ರೀತಿ ಅಂತ ತಿಳ್ಕೋಬೇಕು ಅಂತ ಅನ್ನೋದು ಮನೆಯಲ್ಲೇ. ಸೊ ಮೊದಲಿಗೆ ನಾವು ನಮ್ಮ ಫೇಸ್ನ ನಮ್ಮ ಕ್ಲೆನ್ಸರ್ ಇರ್ಬೋದು ಇಲ್ಲ ಫೇಸ್ ವಾಶ್ ಇರ್ಬೋದು, ಅದರಲ್ಲಿ ನೀಟಾಗಿ ನಮ್ಮ ಫೇಸ್ನ ವಾಶ್ ಮಾಡಿಕೊಂಡು then ಡ್ಯಾಪಿಂಗ್ ಮೋಷನ್ನಲ್ಲಿ ನಮ್ಮ ಸ್ಕಿನ್ನ ಒರೆಸ್ಬೇಕು. ರಬ್ ಮಾಡೋಕ್ಕೆ ಹೋಗ್ಬೇಡಿ ತುಂಬ, ಜಸ್ಟ್ ಡ್ಯಾಪ್ ಮಾಡಿ ನಮ್ಮ ಫೇಸ್ನ ರಬ್ I mean face ಒರೆಸ್ಬೇಕು ಡ್ಯಾಪಿಂಗ್ ಮೋಷನಲ್ಲಿ. Then ಅದಾದಮೇಲೆ ಯಾವುದೇ ರೀತಿಯಾದಂಥ ಟೋನರ್ ಇರ್ಬೋದು, ಮಾಯ್ಶ್ಚರೈಸರ್ ಇರ್ಬೋದು ಅಪ್ಲೈ ಮಾಡಬೇಡಿ. ಹಾಗೆ ಟೂ ಅವರ್ಸ್ ನಮ್ಮ ಕೈಯಲ್ಲಿ ಕೂಡ ಟಚ್ ಮಾಡ್ದಂಗೆ ನಮ್ಮ ಸ್ಕಿನ್ನ ಹಾಗೆ ಬಿಟ್ಬಿಡಬೇಕು. ಸೊ ಅದರಿಂದ ಆ ಟೂ ಅವರ್ಸಲ್ಲಿ ನಮ್ಮ ಸ್ಕಿನ್ ಯಾವ ಕಂಡೀಷನ್ ಇರುತ್ತೆ ಆ ಕಂಡೀಷನ್ಗೆ ರೀಚ್ ಆಗಿರುತ್ತೆ. ಸೊ ಟೂ ಅವರ್ಸ್ ಆದ ನಂತರ ನಾವೊಂದು ಕಾಟನ್ ಟಿಶ್ಯೂ ಪೇಪರ್ನ ತಗೋಬೇಕು. ಸೊ ಕಾಟನ್ ಟಿಶ್ಯೂ ಪೇಪರ್ನ ಈ ರೀತಿಯಾಗಿ ಜಸ್ಟ್ ನಮ್ಮ ಫೇಸಲ್ಲಿ ಡ್ಯಾಪ್ ಮಾಡಿ ನೋಡಿದ್ರೆ ಅದರಿಂದ ನಮ್ಮ ಸ್ಕಿನ್ ಟೈಪ್ ಯಾವುದಿದೆ ಅನ್ನೋದು ಗೊತ್ತಾಗುತ್ತೆ. ನಮ್ಮ ನಮಗೆ ನಾರ್ಮಲಿ ನಾಲ್ಕು ರೀತಿಯಾದ ಸ್ಕಿನ್ ಟೈಪ್ ಸಿಗತ್ತೆ. ಮೊದಲಿಗೆ oily oily skin, then dry skin, then combination skin and normal skin ಅಂತ ನಾಲ್ಕು ರೀತಿಯಾದ ಸ್ಕಿನ್ ಟೈಪ್ಸ್ ಇದೆ ನಮ್ಮ ಸ್ಕಿನ್ನಲ್ಲಿ. ಸೊ ಕಾಟನ್ ಟಿಶ್ಯೂನ ಈ ರೀತಿಯಾಗಿ ಡ್ಯಾಬ್ ಮಾಡಿ ನೋಡಿದಾಗ ನಮ್ಮ ಫೇಸಲ್ಲಿ ತುಂಬ ಶೈನಿಂಗ್ ಇದೆ, ಅದನ್ನು ಆಯಿಲಿನೆಸ್ ಕಾಣ್ತಾ ಇದೆ ಟಿಶ್ಯೂ ಪೇಪರಲ್ಲಿ ಅಂತ ಅನಿಸಿದ್ರೆ ನಮ್ಮ ಸ್ಕಿನ್ OilySkin ಆಗಿರುತ್ತೆ. OilySkin ಇದ್ದವ್ರಿಗೆ ತುಂಬ ಪ್ರೋನ್ಸ್ ಪ್ರಾಬ್ಲಮ್ ಜಾಸ್ತಿ ಆಗಿರುತ್ತೆ, ಆ್ಯಕ್ನಿ ಪ್ರೋನ್ಸ್ ಇರ್ಬೋದು, ಅದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ ಆಯಿಲಿ ಫೇಸ್ ಇರೋವಂಥವ್ರು. Then oily face ಇರೋ ಅಂಥವ್ರು ಮಾಡುವಂಥ ಮಿಸ್ಟೇಕ್ ಏನು ಅಂದರೆ, ನಮ್ಮ ಫೇಸಲ್ಲಿ ಆಯಿಲಿನೆಸ್ ಮೊದಲೇ ಇದೆ, ಸೊ ನನ್ನ ಫೇಸಿಗೆ ಆಯಿಲ್ ಕಂಟೆಂಟ್ ಬೇಡ ಯಾವುದೂ ಅಂತ ಅಂದ್ಕೊಂಡು ಮಾಯ್ಶ್ಚರೈಸರ್ ಇರ್ಬೋದು, ಸನ್ಸ್ಕ್ರೀನ್ ಇರ್ಬೋದು ಅವಾಯ್ಡ್ ಮಾಡ್ತಾ ಹೋಗ್ತೀವಿ. ಬಟ್ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ. ಯಾವತ್ತೂ ಫೇಸ್ ಕ್ಲೆನ್ಸಿಂಗ್ ಆದ ತಕ್ಷಣ ಟೋನಿಂಗ್ ಮಾಡಿ ಮಾಯ್ಶ್ಚರೈಸ್ ಹಾಕಲೇಬೇಕು OilySkin ಇದ್ದರೂ ಕೂಡ. Then next ನಮ್ಮದು DrySkin. ಡ್ರೈ ಸ್ಕಿನ್ನಲ್ಲಿ ಏನು ಅಂತ ಅಂದರೆ, ನಮ್ಮ ಫೇಸಲ್ಲಿ ಯಾವುದೇ ರೀತಿಯಾದಂತಹ ಆಯಿಲ್ನೆಸ್ ಇರಲ್ಲ, ಶೈನಿ ಇರಲ್ಲ ಯಾವುದೇ ರೀತಿಯಾದಂಥದ್ದು. Then ನಮ್ಮ ಫೇಸಲ್ಲಿ ಡೆಡ್ ಸ್ಕಿನ್ಸ್ ಕಾಣ್ತಾ ಇರುತ್ತೆ ಸ್ವಲ್ಪ ಸ್ವಲ್ಪ. ಸೊ ಆ ರೀತಿಯಾಗಿ ಇದ್ದಾಗ ಟಿಶ್ಯೂ ಪೇಪರಲ್ಲಿ ಕೂಡ ಏನೂ ಕಾಣಲ್ಲ. ನಮ್ಮ ಫೇಸ್ ನೋಡ್ಕೊತಾ ಇದ್ದರೆ ನಮಗೆ ಅನಿಸುತ್ತೆ ಏನೋ ಒಂದು ಡಲ್ ಆಗಿದೆ ಸ್ಕಿನ್ ಅನ್ನೋ ಅಂಥದ್ದು. ಆ ರೀತಿಯಾಗಿ ಇದ್ದರೆ ನಮ್ಮದು DrySkin ಅಂತ ಇರುತ್ತೆ. ಅವರು ಆಬ್ವಿಯಸ್ಲಿ ಎಲ್ಲರೂ ಎಲ್ಲ ಸ್ಕಿನ್ ಟೈಪ್ ಅವರು ಮಾಡೋ ಹಾಗೆಯೇ DrySkin ಅವರು ಕೂಡ ಕ್ಲೆನ್ಸಿಂಗ್ ಆದ ತಕ್ಷಣ ಮಾಯ್ಶ್ಚರೈ ಟೋನಿಂಗ್ ಮಾಡಿ ಮಾಯ್ಶ್ಚರೈಸರ್ ಹಾಕಲೇಬೇಕಾಗಿರುತ್ತೆ. Then DrySkin ಅವ್ರಿಗೆ ಆಲ್ಮೋಸ್ಟ್ ಎಕ್ನಿ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಇಲ್ಲ ಪ್ರೋನ್ ಇರ್ಬೋದು, ಅಷ್ಟು ಬೇಗ ಆಗೋದಿಲ್ಲ. Then next ಬಂದು CombinationSkin. CombinationSkin ಅವರು ಹೇಗೆ ಅಂದರೆ, ಅವ್ರಿಗೆ ಟಿ ಝೋನ್ ಅಂದರೆ ಈ ರೀ ಈ ರೀಜನ್, ಫೋರ್ಹೆಡ್ ರೀಜನ್ ಇರ್ಬೋದು, then nose, ಚಿನ್ ಇಲ್ಲಿ ತನಕ ತುಂಬ ಆಯಿಲಿ ಆಯಿಲ್ ಸೆಕ್ರೇಷನ್ ಆಗ್ತಾ ಇರುತ್ತೆ. ಸೊ ಅದು ಮಿಕ್ಕಿದ ಬೇರೆ ಪಾರ್ಟ್ಸ್ ಎಲ್ಲ ಆಯಿಲ್ ಇರಲ್ಲ, ಅಂಥವ್ರದ್ದು CombinationSkin ಆಗಿರುತ್ತೆ. ಅಂಥವ್ರು ಕೂಡ ಆಲ್ಮೋಸ್ಟ್ ಆಬ್ವಿಯಸ್ಲಿ ಮಾಡಲೇಬೇಕು, ಕ್ಲೆನ್ಸಿಂಗ್ ಆದ ತಕ್ಷಣ ಟೋನರ್ ಆ್ಯಂಡ್ ಮಾಯ್ಶ್ಚರೈಸರ್ ಮಾಡಲೇಬೇಕು. Then normal skin. Normal skin ಅಂದರೆ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯಾದಂತಹ ಆಯಿಲ್ ಸೆಕ್ರೇಷನ್ ಇರಲ್ಲ, then dry ಅನ್ನೋ ಫೀಲಿಂಗ್ ಬರೋದಿಲ್ಲ ಅವ್ರಿಗೆ. ನಮ್ಮ ಫೇ ಸ್ಕಿನ್ನಲ್ಲಿ ಏನೋ ರ್ಯಾಷಸ್ ಆಗ್ತಾಯಿದೆ ಆ ರೀತಿ ಫೀಲ್ ಎಲ್ಲ ಆಗೋದಿಲ್ಲ, ಡ್ರೈನೆಸ್ ಡ್ರೈನೆಸ್ ಇರೋ ಇರೋಲ್ಲ ನಾರ್ಮಲ್ ಸ್ಕಿನ್ ಅವ್ರಿಗೆ. Then ಎಲ್ಲೇ ರೀ ಈ ಟಿ ಝೋನಲ್ಲೂ ಆಯಿಲ್ ಸೆಕ್ರೇಷನ್ಸ್ ಇರಲ್ಲ. ಸೊ ಅಂಥವ್ರದ್ದು ನಾರ್ಮಲ್ ಸ್ಕಿನ್. ಅವ್ರಿಗೆ ಯಾವುದೇ ರೀತಿಗೂ ಫ್ಲೆಕ್ಕಿ ಆಗಿದೆ ನಮ್ಮ ಫೇಸು ಅಂತ ಅನ್ಸಲ್ಲ, ಅವ್ರಿಗೆ ಸ್ಮೂತಾಗಿರೋ ಅಂಥ ಫೇಸ್ ಕಾಣುತ್ತೆ ಯಾವಾಗಲೂ ಕೂಡ. ಟೂ ಅವರ್ಸ್ ಆದಮೇಲೂ ಕೂಡ ನಮ್ಮ ನಮ್ಮ ಸ್ಕಿನ್ ಮುಟ್ಟಿದ್ರೆ ನಮಗೆ ತುಂಬ ಸ್ಮೂತಾಗಿದೆ, then dead skins ಕಾಣ್ತಾ ಇಲ್ಲ ನಮಗೆ ಅನ್ನುವಂಥವ್ರದ್ದು ನಾರ್ಮಲ್ ಸ್ಕಿನ್ ಆಗಿರುತ್ತೆ. ಸೊ ನಮ್ಮ ಸ್ಕಿನ್ ಟೈಪ್ನ ಟೂ ಟೈಪ್ ಆಗಿ ಡಿವೈಡ್ ಮಾಡ್ತಾರೆ ಮೇಜರ್ ಪ್ರಾಬ್ಲಮ್ಸ್ನ ಇಟ್ಕೊಂಡು. ಒಂದು acne prone skin and sensitive skin ಅಂತ ಎರಡು ಸ್ಕಿನ್ ಟೈಪ್ ಮಾಡ್ತಾರೆ. ಆ್ಯಕ್ನೆ ಪ್ರೋನ್ ಸ್ಕಿನ್ ಅಂದರೆ ನಮಗೆ ತುಂಬ ಪಿಂಪಲ್ಸ್ ಆಗ್ತಾಯಿದೆ ಮತ್ತು ಪ್ರೋನ್ಸ್ ಆಗ್ತಾಯಿದೆ ನಮ್ಮ ಫೇಸ್ ಸ್ಕಿನ್ನಲ್ಲಿ ಅಂತ ಅನ್ನೋವಂಥವ್ರದ್ದು ಆ್ಯಕ್ನೆ ಪ್ರೋನ್ ಸ್ಕಿನ್ ಆಗಿರುತ್ತೆ. Then sensitive skin ಅಂತ ಅಂದರೆ ತುಂಬ ರ್ಯಾಷಸ್ ಆಗೋದು. ನಾರ್ಮಲ್ ಡೈಲಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸೇ ಯೂಸ್ ಮಾಡ್ತಾಯಿದ್ರು ನಮಗೆ ತುಂಬ ಫೇಸಲ್ಲಿ ಇಚ್ಚಿಂಗ್ ಇರ್ಬೋದು, ಇಲ್ಲಾಂದರೆ ರ್ಯಾಷಸ್ ಆಗುವಂಥದ್ದು ಅದೆಲ್ಲ ಆಗ್ತಾಯಿದ್ರೆ ಅದು ಸೆನ್ಸಿಟಿವ್ ಸ್ಕಿನ್ ಅಂತ ತಗೋತಾರೆ. Then one more important thing ಏನು ಟಿಪ್ಸ್ ಅಂದರೆ, ಯಾವುದೇ ಕಾರಣಕ್ಕೂ ಯಾವಾಗಲೇ ಆದರೂ ನಿಮ್ಮ ಕ್ಲೆನ್ಸಿಂಗ್ ಮುಗಿದ ತಕ್ಷಣ ಟೋನಿಂಗ್ ಆ್ಯಂಡ್ ಮಾಯ್ಶ್ಚರೈಸಿಂಗ್ನ ಮರಿಲೇಬೇಡಿ. ಯಾವುದೇ ಸ್ಕಿನ್ ಟೈಪ್ ಇರ್ಬೋದು, ಯಾವುದೇ ಏಜ್ ಇರ್ಬೋದು. Then ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ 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 ನನ್ನ ವಿಡಿಯೋನ ಲೈಕ್ ಮಾಡಿ, then ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆ್ಯಂಡ್ ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ಈ ರೀತಿಯ ತುಂಬ ವೀಡಿಯೋಸ್ ಬೇಕು ಅಂತ ಅಂದರೆ ನಿಮಗೆ ನನ್ನ Cheluvinakampu ಚಾನಲ್ನ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you.